ನಮಸ್ತೆ ಸ್ನೇಹಿತರೆ, Kavitha Fashion Lokaಕ್ಕೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡು ನಾನು ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇವತ್ತಿನ ವಿಡಿಯೋದಲ್ಲಿ ಏನಪ್ಪ ವಿಷಯ ಅಂದರೆ, ನಾನು ಬಫ್ ಬ್ಲೌಸ್ಗಳು ಹೊಲ್ದಿದ್ದೀನಿ. ಸೊ ಬಫ್ ಬ್ಲೌಸ್ಗಳು ಸ್ವಲ್ಪ ಹೊಲ್ದಿದ್ದೀನಿ, ಮತ್ತು ಯಾವ ಥರ ವರ್ಕ್ ಮಾಡಿದ್ದೀನಿ, ಮಿಷಿನ್ ವರ್ಕು ಅಂತ ತೋರಿಸ್ತೀನಿ ನೋಡಿ ಇವಾಗ ಯಾವ ಥರ ಮಾಡಿದ್ದೀನಿ ಅಂತ. ಇದು ಪಿಂಕ್ ಕಲರು ಬ್ಲೌಸ್, ಇದು ಪಿಂಕ್ ಕಲರ್ ಬ್ಲೌಸ್, ಇದು ಗೋಲ್ಡ್ ಕಲರು ಲೇಸ್ ಕೊಟ್ಟಿದ್ದೀನಿ. ಸ್ಲೀವಿಗೆ ಲೇಸು ಆ ಬ್ಲೌಸ್ ಪೀಸಲ್ಲೇ ಬಂದಿತ್ತು, ಅದ್ರ ಮ್ಯಾಚ್ ಮಾಡಿಕೊಂಡು ನಾನು ನೆಕ್ಕಿಗೆ ಅದೇ ಥರನೇ, ಅದನ್ನೇ ಹೆಚ್ಚು ಕಮ್ಮಿ ಆಗೋ ಥರ ಬಾರ್ಡ್ರ್ ಹಾಕಿದ್ದೀನಿ. ಅದು ಮಡಕೆ ಶೇಪ್ ಥರ ಅಂತ ಹೇಳಿದ್ದಾರೆ ಕಸ್ಟಮರ್, ಮಾಡಿದ್ದೀನಿ ನೋಡಿ. ಡೋರಿ ಕಟ್ಟಿದ್ದೀನಿ, ಅದಕ್ಕೆ ಮೂರು ಮೂರು ಗೊಂಚಲು ಥರ ಹಾಕಿದ್ದೀನಿ ನಾನು. ಇದು ಬಫ್ ಸ್ಲೀವ್ ಬ್ಲೌಸ್, ಇದು ಬ್ಲ್ಯಾಕು ಮತ್ತು ಲೈಟ್ ಪಿಂಕು. ಇದು ಬಫ್ ಸ್ಲೀವ್ ಬ್ಲೌಸು. ಬಾರ್ಡ್ರನ್ನ ಕೆಳಗಡೆ ಕೊಟ್ಟಿದ್ದೀನಿ, ಮೇಲ್ಗಡೆ ಕೆಳಗಡೆ ಲೇಸ್ ಹಾಕಿದ್ದೀನಿ ಪಿಂಕು ಮತ್ತು ಗೋಲ್ಡಲ್ಲಿ. ನೆಕ್ಕಿಗೂ ಥರ, ನೆಕ್ ಮಾಮೂಲಿ ರೌಂಡು, ಅದಕ್ಕೂ ಲೇಸ್ ಹಾಕಿದ್ದೀನಿ, ಮತ್ತು ಫ್ರಂಟಲ್ಲೂ ಲೇಸ್ ಹಾಕಿದ್ದೀನಿ. ನೋಡಿ ಹಿಂದೆ ದಾರ ಕೊಟ್ಟಿದ್ದೀನಿ. ಅದು ವೈಟ್ ಕಲರು ಸೀರೆಯಲ್ಲೇ ಬಂದಿತ್ತು ಪೀಸ್ ಅದು, ಅದಕ್ಕೆ ಆ ಥರ ಚಿಕ್ಕದಾಗಿ ಒಂದು ಫ್ಲವರ್ ಕೊಟ್ಟಿದ್ದೀನಿ ನಾನು. ಈ ಕಸ್ಟಮರ್ಗಳು ಬಫ್ ಸ್ಲೀವ್ಗಳೇ ಹೊಲಿಸ್ತಾ ಇದ್ದಾರೆ ಇವಾಗಂತೂ. ಇಲ್ಲಿ ಇವಾಗಿರೋದೆಲ್ಲ ಆಲ್ಮೋಸ್ಟ್ ಬಫ್ ಸ್ಲೀವ್ಗಳೇ ಇದರಲ್ಲಿ ಇರೋದು ನನ್ನ ಹತ್ರ ನೋಡಿ ಈಗ. ಅಂದರೆ ಡಿಸೈನ್ಗಳು ಬೇರೆ ಆದರೆ ಬಫ್ ಸ್ಲೀವ್ ಎಲ್ಲ ಒಂದೇ. ಇದು ಪಿಂಕು ಗೋಲ್ಡು ಮಿಕ್ಸಿಂಗ್, ಇದು ಸಿಲ್ಕ್ ಸ್ಯಾರಿ ಇದು. ಅವರು ನಮಗೇನು ಡಿಸೈನ್ ಬೇಡ, ನೆಕ್ಕು ಅದೇ ಬಟ್ಟೆಲೇ ಪೈಪಿಂಗ್ ಮಾಡಿ ಅಂತ ಹೇಳಿದ್ರು. ನೋಡಿ ಅದೇ ಬಟ್ಟೆಲೇ ಪೈಪಿಂಗ್ ಮಾಡಿದ್ದೀನಿ. ಮತ್ತು ಇದು ವಿ ಬಫ್, ಈ ಕಡೆಯಿಂದ ಆಪೋಸಿಟ್ಟು, ಆ ಕಡೆಯಿಂದ ಆಪೋಸಿಟ್ ಕೊಟ್ಟಿರೋದು, ವಿ ಬಫ್ ಥರ ಕೊಡ್ಸಿದ್ದೀನಿ ಇದು. ಅವರು ಬಟನ್ಸ್ ಏನು ಬೇಡ ಅಂತಂದರು. ನೋಡಿ ಈ ಥರ ಇದೆ. ಹಿಂದೆ ಡೋರಿ ಕಟ್ಟಿದ್ದೀನಿ, ಡೋರಿಗೆ ಅದೇ ಬಟ್ಟೆಯಲ್ಲೇ ಫ್ಲವರ್ ಹಾಕಿದ್ದೀನಿ ನಾನು. ಅದೇ ಸ್ಲೀವ್ಗಳು ಡಿಸೈನುಗಳು ಬೇರೆ ಬೇರೆ, ಒಂದೇ ಥರ ಇದ್ದಾವೆ ಹೆಚ್ಚು ಕಮ್ಮಿ, ಆದರೆ ಕಲರ್ಗಳು ಬೇರೆ ಬೇರೆ ಇದ್ದಾವೆ. ಇದು ರಾಮ ಗ್ರೀನ್ ಕಲರ್, ಇದು ರಾಮ ಗ್ರೀನ್ ಕಲರಲ್ಲಿ ಇದು ಮಾಮೂಲಿ ರೌಂಡ್ ನೆಕ್ ಹೊಲ್ದಿದ್ದೀನಿ. ರೌಂಡ್ ನೆಕ್ಗೆ ರಾಮ ಗ್ರೀನು ಗೋಲ್ಡ್ ಕಲರು ಸ್ಟೋನ್ ಲೇಸ್ ಹಾಕಿದ್ದೀನಿ ನಾನು. ಅದು ಐರನ್ ಮಾಡಿದ್ದೀನಿ, ಆದರೂ ಈ ಕಡೆ ಎಳ್ಕೊಳ್ತಾ ಇದೆ, ಅದು ಹಾಕ್ಕೊಂಡಾಗ ಫಿಟ್ಟಿಂಗ್ ಚೆನ್ನಾಗಿ ಕೂರುತ್ತೆ. ಇದು ನೋಡಿ ಎಲ್ಲಿ ಗಂಟ ಬರುತ್ತೆ, 7 ಇಂಚು ಸ್ಲೀವ್ ಇದು. ಸ್ಲೀವ್ಗೂ ಕೆಳಗಡೆ ಪಟ್ಟಿ ಕೊಟ್ಟು ಅದೇ ಬಟ್ಟೆಯಲ್ಲಿ ಬಾರ್ಡ್ರ್ ಹಾಕಿದ್ದೀನಿ. ನೆಕ್ಕಿಗೆ ಯಾವ ಥರ ಬಾರ್ಡ್ರ್ ಹಾಕಿದ್ದೀನೋ ಇದಕ್ಕೂ ಅದೇ ಥರ ಬಾರ್ಡ್ರ್ ಹಾಕಿದ್ದೀನಿ. ಇದು ಫ್ರಿಲ್ಲು ಈ ಕಡೆಯಿಂದ ಉಲ್ಟಾ ಬರಬೇಕು, ಆ ಕಡೆಯಿಂದ ಸೀದಾ ಬರಬೇಕು, ಆ ಥರ ಬಂದಾಗ ಎತ್ಕೊಳ್ಳುತ್ತೆ, ಅದು ದಪ್ಪ ಥರ ಕಾಣಿಸುತ್ತೆ. ನೋಡಿ ಬಟ್ಟೆ ಇಲ್ದಿರೋ ಕಾರಣ ರೆಡಿಮೇಡ್ ಡೋರಿ ಹಾಕಿದ್ದೀನಿ, ಅದಕ್ಕೊಂದು ಫ್ಲವರ್ ಹಾಕಿದ್ದೀನಿ. ಇದು ಈಗ ತೋರಿಸಿದ್ನಲ್ಲ ಅವ್ರದ್ದೇ ಇದು. ಇದು dark green colour lace, dark green gold, light gold mixing lace. ಸ್ಲೀವ್ಗೂ ಕೊಟ್ಟಿದ್ದೀನಿ ನೋಡಿ, ಸ್ಲೀವ್ಗೆ ಫುಲ್ ಎಂಡಿಂಗಲ್ಲಿ ಕೊಟ್ಟಿದ್ದೀನಿ ನೋಡಿ. ನೋಡಿ ಹಾಕ್ಕೊಂಡಾಗ ಈ ಥರ ಸ್ಲೀವ್ ಇಟ್ಕೊಳ್ಳುತ್ತೆ, ತುಂಬ ಚೆನ್ನಾಗಿರುತ್ತೆ ಇದು. ಇವ್ರು ಹೊಲ್ಸೋದೆಲ್ಲ ಆಲ್ಮೋಸ್ಟ್ ಬಫ್ ಸ್ಲೀವ್ಗಳೇ ಹೊಲ್ಸೋದು ಇವರು. ಇದಕ್ಕೂ ಬಟ್ಟೆ ಸಿಗದಿರೋ ಕಾರಣ ಅದೇ ಕಲರ್ ಡಾರ್ಕ್ ಗ್ರೀನ್ ಕಲರ್ದು ಡೋರಿ ಹಾಕಿ ಹೊಲ್ದಿದ್ದೀನಿ ಈಗ.
ಇವಾಗ ಇದು ಪಿಂಕ್ ಕಲರು ಮತ್ತು ಕಾಪರ್ ಕಲರ್ ಬಾರ್ಡ್ರಿದ್ದು. ನಮಗೇನು ಡಿಸೈನ್ ಏನು ಬೇಡ, ಒಂದು ಲೇಸ್ ಹಾಕ್ಕೊಡಿ ಅಂತ ಅಂದರು. ನೋಡಿ, ಇದು ಬಫ್ ಸ್ಲೀವು, ಬಾರ್ಡ್ರನ್ನ ಕೆಳಗಡೆ ಕೊಟ್ಟಿದ್ದೀನಿ, ಮೇಲಗಡೆ ಸ್ಲೀವ್ ಕೊಟ್ಟಿದ್ದೀನಿ. ನೆಕ್ಕುಗೆ ಕಾಪರ್ ಕಲರಲ್ಲಿ ಸಣ್ಣದೊಂದು ಲೇಸ್ ಹಾಕಿದ್ದೀನಿ. ಇವಾಗ ನೋಡಿ, ಈ ಥರ ಕಾಣುತ್ತೆ ಇದು. ತುಂಬ ಸಣ್ಣ ಇದ್ದಾರೆ ಇವರು. ಇನ್ನೊಂದಿದೆ, ಅದೊಂದು ರಾಮ ಗ್ರೀನ್ ಕಲರು, ಚೆಕ್ಸಲ್ಲಿದೆ ಬ್ಲೌಸ್ ಪೀಸ್. ಅದು ಫ್ಲವರ್ ಒಂದೊಂದು ಅಲ್ಲೊಂದೊಂದು ಒಂದೊಂದಿದೆ ದೊಡ್ಡದಾಗಿ. ಇವರಿಗೆ ಯು ಶೇಪ್ ಥರ ಕೊಟ್ಟು ಅದಕ್ಕೆ ಲೈಟ್ ಗೋಲ್ಡು ಲೇಸ್ ಹಾಕಿದ್ದೀನಿ. ಸ್ಲೀವ್ಗೆ ಬಫ್ ಕೊಟ್ಟಿದ್ದೀನಿ. ಬಾರ್ಡ್ರ್ ನೋಡಿ, ಆ ಥರ ಕೊಟ್ಟಿದ್ದೀನಿ ನಾನು. ಫ್ರಂಟನ್ನು ರೌಂಡ್ ಇದೆ ಇದು. ಹಿಂದೆ ಡೋರಿ ಕಟ್ಟಿದ್ದೀನಿ, ಡೋರಿಗೆ ಒಂದು ಫ್ಲವರ್ ಹಾಕಿದ್ದೀನಿ ನಾನು ಅಷ್ಟೇ. ಇದು ತುಂಬ ಕಲರ್ ಚೆನ್ನಾಗಿದೆ ಇದು. ನೋಡಿ, ವರ್ಕ್ ಮಾಡಿದ್ದೀನಿ ಬ್ಲೌಸ್ ಇದು. ಇದು ಗೋಲ್ಡ್ ಕಲರು ಮತ್ತು ಮೆರೂನ್ ಕಲರ್ ಇದು. ಇದು ಲೆಹೆಂಗಾ ಬ್ಲೌಸ್ ಇದು. ಲೆಹೆಂಗಾವನ್ನು ನನ್ನ ಹತ್ರನೇ ಹೊಲಿಯಕ್ಕೆ ಕೊಟ್ಟಿದ್ದಾರೆ. ಇದು ನಾನು ವರ್ಕ್ ಮಾಡಿದ್ದೀನಿ. ಎರಡು ಕೊಟ್ಟಿದ್ದಾರೆ ಅಕ್ಕ ತಂಗಿದು. ಒಂದು ಈಗ ತೋರಿಸ್ದೆ, ಇವಾಗ ಇನ್ನೊಂದಿದು. ಇದಕ್ಕೆ ಸ್ಟೋನ್ ಬಾಲ್ ಚೈನ್ ಹಾಕಿದ್ದೀನಿ ನೋಡಿ. ಬಾಲ್ ಚೈನು ಆ ಕಡೆ ಈ ಕಡೆ ಹಾಕಿ ಸೆಂಟ್ರಲ್ಲಿ ಮೆರೂನ್ ಕೊಟ್ಟಿದ್ದೀನಿ. ಮತ್ತು ಸ್ಟಾರ್ಟಿಂಗಲ್ಲಿ ಗೋಲ್ಡ್ ಕಲರ್ ಎರಡನೇ ನಂಬರ್ ಇಟ್ಕೊಂಡು ಸ್ಟಿಚಿಂಗ್ ವರ್ಕ್ ಲೋಡಿಂಗ್ ಮಾಡಿದ್ದೀನಿ ನಾನು. ಅವ್ರದ್ದು ಗೋಲ್ಡು ಮತ್ತು ಮೆರೂನ್ ಬರುತ್ತೆ. ಇದು ಫುಲ್ಲು ಗೋಲ್ಡ್, ಇದು ಮೆರೂನೇ, ಫುಲ್ ಮೆರೂನೇ ಬರುತ್ತೆ ಇದು. ಮತ್ತು ಇದೊಂದು ಪಿಂಕ್ ಕಲರ್ ಇದು. ಇದು ಜಯಮಾಲಾ ಬ್ಲೌಸ್, ಹಾಂ, ಮಧುಬಾಲ ಬ್ಲೌಸ್ ಅಂತಾರೆ ಇದನ್ನು. ಅದಕ್ಕೆ ಅವ್ರು ನನಗೆ ಸಿಂಪಲಲ್ಲೇ ವರ್ಕ್ ಮಾಡಿಕೊಡಿ ಅಂತಂದರು. ಇದು ಈಗ ನೋಡಿದ್ರೆ ಗೊತ್ತಾಗಲ್ಲ ನಿಮಗೆ, ಫುಲ್ಲು ಫಿನಿಶ್ ಆದಮೇಲೆ ನೋಡಿದ್ರೆ ವರ್ಕ್ ಆಗುತ್ತೆ ಇದು. ನೋಡಿ, ಇದು ಈ ಥರ ಬಂದಿದೆ. ಇದು ಫ್ರಂಟ್ ಇದು, ಇದು ಬ್ಯಾಕ್ ರೌಂಡ್ ಬಂದಿದೆ. ಸಿಲ್ವರ್ ಕಲರು ಮತ್ತು ಕಾಪರ್ ಕಲರು ಜರಿ ಥ್ರೆಡಲ್ಲೇ ಮಾಡಿರೋದು ಇದು. ಸಿಲ್ಕ್ ಥ್ರೆಡಲ್ಲಿ ಮಾಡಿಲ್ಲ ನಾನು. ಅದು ಎರಡು ಕಲರು ಇದೇ ಥರನೇ ಇತ್ತು, ಅದಕ್ಕೆ ಇದರಲ್ಲೇ ಮಾಡಿದ್ದೀನಿ ನಾನು. ಮತ್ತು ಸ್ಲೀವಿಗೆ ಒಂದೊಂದು ಫ್ಲವರ್ ಕೊಟ್ಟಿದ್ದೀನಿ ನೋಡಿ. ತುಂಬ ಚೆನ್ನಾಗಿದೆ ಇದು. ಇದು ಹೊಲ್ದಾದ್ಮೇಲೆ ಫುಲ್ ಫಿನಿಶ್ ಆದಮೇಲೆ ನಾನು ತೋರಿಸ್ತೀನಿ ಯಾವ ಥರ ಬಂದಿದೆ ಅಂತ. ನೋಡಿ ನೋಡಿ, ಇದೊಂದು ಫ್ಲವರ್ ಇದು. ನನ್ನ ವೀಡಿಯೋ ನಿಮಗೆ ಇಷ್ಟ ಆಗಿದೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಮಾಡಿ. ನೋಡಿ, ಇದೊಂದು ವರ್ಕ್ ಡಿಸೈನು ಯಾವ ಥರ ಇದೆ ಅಂತ ತಿಳಿಸಿ ನನಗೆ. Thank you.